ಅವ್ರದ್ದೇ ನೆನಪಾಗ್ತಿತ್ತು. ನಾನಂತೂ ಅಲೆಮಾರಿ ಅದು ಅನಿಸ್ಲಿಲ್ಲ ನೋಡಿ, ಬಿಟ್ಬಿಟ್ಟು ಹೊರಟೋದ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬೆಳಗ್ಗೆ ಆರೂವರೆ ಎದ್ದು ಫ್ರೆಶ್ ಆದೆ. ಮುಖಕ್ಕೆ ಒಂದು ಅಲ್ವಿರಾ ಜೆಲ್ ಹಚ್ಕೊಳ್ತೀನಿ ನಾನು ವಾಕಿಂಗ್ ಹೋಗೋದಕ್ಕೆ. ಬೇರೆ ಯಾವ ಕ್ರೀಮು ಏನೂ ನಾನು ಬಳಸಲ್ಲ, ನಾನು ಸನ್ಸ್ಕ್ರೀನು ಅದು ಇದು ಏನೂ ನನಗೆ ಗೊತ್ತಿಲ್ಲ, ನಾನು ಬಳಸಲ್ಲ. ಅಲ್ವಿರಾ ಜೆಲ್ ಹಚ್ಕೊಂಡೆ, ಮುಖ ತೊಳ್ಕೊಂಡು ಬ್ರಷ್ ಮಾಡಿಕೊಂಡು ಈಗ ಇವತ್ತಿಂದ ವಾಕಿಂಗ್ ಶುರು ಮಾಡೋಣ ಅಂತ ಹೇಳಿ ರಾತ್ರಿಯೇ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟಿರ್ತೀನಿ. ಬೆಳಗ್ಗೆ ಎದ್ದು ನಾನು ಏನು ಮಾಡಲ್ಲ. ರಾತ್ರಿ ಹೊತ್ತು ಏನಾದರೂ ಹಾಗೆ ಪಾತ್ರೆ ಎಲ್ಲ ಬಿಟ್ಟರೆ ಇದಾಗುತ್ತೆ. ಒಂದು ಲೋಟ ನೀರು ತೊಗೊಂಡಿದ್ದೀನಿ ನಾನು, ಜಿರಳೆಗಳು ಶುರು ಆಗ್ಬಿಡುತ್ತೆ, ಅದಕ್ಕೋಸ್ಕರ ರಾತ್ರಿಯೇ ನಾನೆಲ್ಲ ಮುಗಿಸಿರ್ತೀನಿ. ನೋಡಿ ಈ ಥರ ಇರುತ್ತೆ ನಂದು ಆರೋಗ್ಯ ಪೌಡರ್ ಪ್ಯಾಕಿಂಗು. ಇದರೊಳಗಡೆ ಇದೊಂದು ಕವರಲ್ಲಿ ಪ್ಯಾಕ್ ಮಾಡಿರ್ತೀನಿ, ಯಾಕಂದರೆ ಇದೊಂದೇ ಅಂದರೆ ಒಡೆದೋಗಿ ಚೆಲ್ಲೋಗುತ್ತೆ. ನಾನು ಫಸ್ಟು ಸ್ಟಾರ್ಟಿಂಗ್ ಗೊತ್ತಿರಲಿಲ್ಲ, ತುಂಬ ಡ್ಯಾಮೇಜ್ ಬರ್ತಾಯಿತ್ತು. ಅದಕ್ಕೆ ಇವಾಗ ಏನು ಮಾಡ್ತೀನಿ, ಈ ಥರ ಮಾಡ್ತೀನಿ. ನೀವು ಒಂದು ಡಬ್ಬಿಲಾದರೂ ಹಾಕಿಟ್ಕೊಳ್ಬೋದು, ಇದರಲ್ಲಿ ಇದರಲ್ಲೇ ಪ್ಯಾಕ್ ಮಾಡ್ಕೊಳ್ಬೋದು, ಲಾಕ್ ಮಾಡಿ ಇಟ್ಕೊಳ್ಬೋದು. ಕಹಿ ಇರುತ್ತೆ. ನಾನು ಇದಕ್ಕೆ ತುಂಬ ಐಟಮ್ ಹಾಕ್ತೀನಿ, ಇಷ್ಟು ತೊಗೊಳ್ತೀನಿ ನಾನು. ತುಂಬ ಅಂದರೆ ತುಂಬ ಐಟಮ್ ಹಾಕ್ತೀನಿ ನಾನು. ತುಂಬ ಒಳ್ಳೆಯದು. ದಿನ ನಾವು ನೆಲ್ಲಿಕಾಯಿ ಎಲ್ಲ ತಿನ್ನಬೇಕು, ನಾವೇನೂ ತಿನ್ನಲ್ಲ. ಹಾಗಾಗಿ ನಾನು ಏನೇನು ಹಾಕಿರ್ತೀನಿ ಅಂತ ಇದ್ರ ಮೇಲಿರುತ್ತೆ, ಮತ್ತು ನಂಬರ್ ಇರುತ್ತೆ, ಸ್ಕ್ರೀನ್ ಮೇಲೂ ನಂಬರ್ ಇರುತ್ತೆ. ಆರ್ಡ್ರ್ ಕೊಡೋರು ಕೊಡ್ಬೋದು. ಇದು ನಂದು ಎಫ್ ಎಸ್ ಎಸ್ ಸಿ ಕೋಡ್ದು ಕೋಡಿದ್ದು ಲೈಸೆನ್ಸ್ ತೊಗೊಂಡಿರೋದು. ಇಷ್ಟು ಹಾಕಿರ್ತೀನಿ ನಾನು. ಒಂದೊಂದಕ್ಕೆ ಒಂದೊಂದು ಕಲರ್ ಚೇಂಜ್ ಮಾಡಿದ್ದೀನಿ ನಾನು, ಯಾಕಂದರೆ ಡಿಫ್ರೆಂಟಾಗಿರಲಿ, ಎಲ್ಲ ಒಂದೇ ಕಲರ್ ಬೇಡ ಅಂತ ನನ್ನ ಸ್ಟಿಕ್ಕರ್ಗೆ ಒಂದೊಂದಕ್ಕೆ ಒಂದೊಂದು ಕಲರ್ ಚೇಂಜ್ ಮಾಡಿದ್ದೀನಿ. ಇದು ರಾಗಿ ಅಂಬ್ಲಿಗೆ ವಿಡಿಯೋ ನೋಡಿದ್ರಿ, ರಾಗಿ ಅಂಬ್ಲಿಗೆ ಈ ಕಲರ್ ಮಾಡಿಸಿದ್ದೀನಿ. ಆರೋಗ್ಯ ಆರೋಗ್ಯ ಪೌಡರ್ ಅಂದರೆ ಗ್ರೀನು, ಆರೋಗ್ಯಕ್ಕಿರಲಿ ಅಂತ ಗ್ರೀನಲ್ಲಿ ಮಾಡಿಸಿದ್ದೀನಿ. ಹಿಂಗೆ ಒಂದೊಂದು ಒಂದೊಂದು ಇದು ಮಾಡ್ತೀನಿ. ನೀರು ಸ್ವಲ್ಪ ಬಿಸಿ ಆದರೆ ಸಾಕು ನೋಡಿ, ಬಿಸಿ ಆಯಿತು. ಏನಿಲ್ಲ, ಹಾಕ್ಕೊಂಡು ಕಲಿಸ್ಕೊಂಡ್ರೆ ಆಯಿತು. ಒಂದು ಸರಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡ್ತಾ ನೀವು ಅದನ್ನ ಇಡಬಾರ್ದು. ಇಟ್ಟರೆ ಏನಾಗುತ್ತೆ, ಅಗಸೆ ಬೀಜ ಜೆಲ್ ಟೈಪು ಜೆಲ್ಲಾಗಿ ಕೆಳಗೆ ಕೂತ್ಕೊಳ್ಳುತ್ತೆ, ನಿಮ್ಗೆ ಅವಾಗ ಕುಡಿಯೋಕ್ಕೆ ಹಿಂಸೆ ಆಗುತ್ತೆ. ಈಗಿದ್ದಾಗಲೇ ನೀವು ಕುಡಿದು ಬಿಡಬೇಕು, ಈ ಥರ ಇದ್ದಾಗಲೇ ಕುಡಿಬೇಕು. ನೋಡಿ, ಏನು ಗಂಟು ಗಿಂಟು ಏನೂ ಆಗಲಿಲ್ಲ. ಇಷ್ಟೇ ನಮ್ಗೆ ಮಾಡಬೇಕಾಗಿರೋದು. ತುಂಬ ಜನ ಕೇಳ್ತಾರೆ, ಕಹಿ ಇದೆ, ಹನಿ ಹಾಕ್ಕೊಳ್ಬೋದಾ, ನಿಂಬೆಹಣ್ಣು ಹಾಕ್ಕೊಳ್ಬೋದಾ ಅಂತ. ನಿಂಬೆಹಣ್ಣು ಹಾಕ್ಕೊಳ್ಳಿ, ಹನಿ ಬೇಡ. ನಿಂಬೆಹಣ್ಣು ಬೇಕಾದರೆ ಹಾಕ್ಕೊಳ್ಳಿ. ನಾನು ಇದಕ್ಕೆ ಒಣ ನೆಲ್ಲಿಕಾಯಿನೂ ಹಾಕಿದ್ದೀನಿ, ನಿಂಬೆಹಣ್ಣು ಅವಶ್ಯಕತೆಯೂ ಇರಲ್ಲ. ನೀವು ನಾಲ್ಕು ದಿವಸ ನಿಮ್ಗೆ ಕುಡಿದ್ರೆ ಅಡ್ಜಸ್ಟ್ ಆಗೋಗುತ್ತೆ. ಹಿಂಗೆ ಕುಡಿಯೋಕ್ಕೆ ನಮಗೆ ಆಗಲ್ಲ ಅಂದರೆ ನಾನು ತೋರಿಸಿದ್ದೀನಿ ಒಂದು ವೀಡಿಯೋದಲ್ಲಿ, ಒಂದು ಸಾರಿನ ಸೌಟಿಗೆ ಇಷ್ಟೇ ಪುಡಿ ಹಾಕ್ಕೊಳ್ಳಿ, ಚೂರು ಚೂರು ನೀರು ಹಾಕ್ಕೊಂಡು ಉಂಡೆ ಮಾಡ್ಕೊಂಡು ನುಂಗ್ಬಿಟ್ಟು ನೀರು ಕುಡೀರಿ ಅಂತಲೂ ಹೇಳಿದ್ದೀನಿ. ನಾನು ಆ ವಿಡಿಯೋ ನೋಡಿ ನನಗೆ ತುಂಬ ಜನ ನನ್ನ ಕಸ್ಟಮರು ಇಲ್ಲ ಅದು ಸರಿ ಇಲ್ಲ, ಇದು ಈ ಥರ ಕುಡಿದ್ರೇ ತುಂಬ ಚೆನ್ನಾಗಿರೋದು, ನಾವು ಈ ಥರನೇ ಕುಡಿತೀವಿ ಅಂದರು. ನೋಡಿ, ಇದು ಈಗ ಕುಡಿಯೋಕ್ಕಾಗಲ್ಲ, ಸ್ವಲ್ಪ ಕಹಿ ಇದೆ, ಸಿಪ್ ಬೈ ಸಿಪ್ ಕುಡಿಯೋಕ್ಕಾಗಲ್ಲ. ಹೀಗೆ ಚೂರು ಚೂರು, ಘಟ ಘಟ ಅಂತಲ್ಲ, ಚೂರು ಚೂರು ಸ್ಪೂನಿಲ್ಲೇ ಇಟ್ಕೊಳ್ಳಿ. ನಾವು ಕುಡಿತಾ ಕುಡಿತಾ ಅದು ಕೆಳಗೋಗಿ ತಳದಲ್ಲಿ ನಿಂತ್ಕೊಳ್ಳುತ್ತೆ ನೋಡಿ. ಇಷ್ಟೇ. ತುಂಬ ಅಂದರೆ ತುಂಬ ಒಳ್ಳೆ ರಿಸಲ್ಟ್ ಇದೆ. ಗ್ಯಾಸ್ಟ್ರಿಕ್ಕು ಒಬ್ರೊಬ್ರಿಗೆ ಒಂದೊಂದು ಕಾಯಿಲೆ ವಾಸಿ ಆಗ್ತಿದೆ. ಅದಕ್ಕೆ ನಾನು ಯಾವ ಗಳಿಗೆಯಲ್ಲಿ ಆರೋಗ್ಯ ಪುಡಿ ಅಂತ ಇಟ್ಟನೋ ನನಗೆ ಗೊತ್ತಿಲ್ಲ, ತುಂಬ ಆರೋಗ್ಯ ಕೊಡ್ತಾಯಿದೆ. ಒಬ್ರೊಬ್ರಿಗೆ ಒಂದೊಂದು ಆರೋಗ್ಯ ಕೊಡ್ತಾಯಿದೆ. ನಾನು ಇದು ಕುಡಿದು ವಾಕಿಂಗ್ ಹೋಗ್ತೀನಿ. ವಾಕಿಂಗ್ ಎಲ್ಲಿ ಹೋಗ್ತೀನಿ, ಎಷ್ಟೊತ್ತು ಮಾಡ್ತೀನಿ ಅಂತ ವೀಡಿಯೋ ನೋಡಿ. ಆರೂವರೆಗೆ ವಾಕಿಂಗ್ ಹೋಗ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ನಾನು ನಂದು ಏನು ಪೌಡ್ರ್ ತೊಗೊಂಡೆ ನೋಡಿದ್ರಿ, ವೆಯ್ಟ್ ಲಾಸ್ ಪೌಡರು, ಆರೋಗ್ಯ ಪೌಡರು ತೊಗೊಂಡು ವಾಕಿಂಗ್ ಬಿಟ್ಬಿಟ್ಟಿದ್ದೆ. ಈಗ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ, ಯಾಕೆ ಅಂದರೆ ತುಂಬ ದಿನ ಆಗೋಗಿತ್ತು ವಾಕಿಂಗ್ ಮಾಡ್ತಾ ಇರಲಿಲ್ಲ. ಮನೇಲೇ ಆ ಟ್ವಿಸ್ಟರಲ್ಲಿ ಮಾಡ್ತಿದ್ದೆ. ಅದಕ್ಕೆ ಇವತ್ತಿಂದ ಶುರು ಮಾಡೋಣ ತಿರ್ಗಾ ಅಂದ್ಕೊಂಡು ಬೆಳಗ್ಗೆ ಎದ್ದು ಎಲ್ಲ ಮುಗಿಸ್ಕೊಂಡು ನಂದು ಆರೋಗ್ಯ ಪೌಡರ್ ತೊಗೊಂಡು ಹೊರಟಿದ್ದೀನಿ. ಒನ್ ಅವರು ಒನ್ ಅವರ್ ಮಾಡ್ತೀನಿ. One hour correct one hour walk ಮಾಡ್ತೀನಿ ನಾನು. ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ವಾತಾವರಣ ನೋಡೋದಕ್ಕೆ, ಗಿಡ ಮರ ಪಕ್ಷಿ ಎಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತಿದ್ದು ಬರ್ತೀನಿ. ನಾನು ನಮ್ಮಣ್ಣ ನಮ್ಮ ಅತ್ತಿಗೆ ಹೋಗ್ತಾ ಇದ್ದಿದ್ದು ವಾಕಿಂಗ್ಗೆ. ಇವಾಗ ಅವ್ರದ್ದೇ ನೆನಪಾಗ್ತಿದೆ. ಅವರು ಮನೆ ಖಾಲಿ ಮಾಡ್ಕೊಂಡು ಹೊರಟೋದ್ರಲ್ಲ, ಅವ್ರದ್ದೇ ನೆನಪಾಗ್ತಿದೆ. ಅಲ್ಲ ಅವ್ರ ಮನೆ ಮುಂದೆ ಬರಬೇಕಾದ್ರೂ ಹಾಗೆ ಆಯಿತು, ಅಯ್ಯೋ ಅಣ್ಣನ ಕರಿಬೇಕಲ್ಲ ಅಂತ. ಅವನು ಬೇಗ ಎದ್ದು ರೆಡಿ ಆದರೆ ನನಗೆ ಫೋನ್ ಮಾಡೋನು, ಎಲ್ಲಿದ್ಯಮ್ಮ ಅಂತ. ನಾನು ಬೇಗ ಬಂದರೆ ಅವ್ರ ಮನೆ ಗೇಟ್ ಹತ್ರ ನಿಂತ್ಕೊಂಡು ಕೆಳಗೆ ನಿಂತ್ಕೊಂಡು ಕರೀತಿದ್ದೆ. ಈ ಥರ ಇತ್ತು ನಮ್ಮದು ಬಾಂಡಿಂಗು. ನಾನು ನಮ್ಮ ಅತ್ತಿಗೆ ನಮ್ಮಣ್ಣ ಮೂರು ಜನನೂ ಹೋಗ್ತಿದ್ವು. ಈಗ ಒಂಟಿಯಾಗೋದೆ, ಬೇಜಾರಾಗ್ತಾಯಿದೆ ನನಗೆ. ನಮ್ಮ ಅಣ್ಣನಿಗೆ ಅದು ಅನಿಸ್ಲಿಲ್ಲ ನೋಡಿ. ಹಾಂ, ವಾಕಿಂಗ್ ಹೋಗ್ಬೇಕಾದ್ರೆ ಒಟ್ಟಿಗೆ ಹೋಗಬೇಕು ಅಂತನೂ ಅನಿಸ್ಲಿಲ್ಲ, ಬಿಟ್ಬಿಟ್ಟು ಹೊರಟೋದ ಕಳ್ಳ. ಹಾಂ, ಇದು ನಾನು ಹೇಳೋದು, ಏನಾದರೂ ಒಂದು ಒನ್ ಅವರು ನಮಗಂತ ಟೈಮ್ ಕೊಡಬೇಕು. ಅದು ಯೋಗ ಆಗಲಿ, ಎಕ್ಸಸೈಸ್ ಆಗಲಿ, ಏನಾದರೂ ಆಗಲಿ. ಆದರೆ ನನ್ನ ಅನಿಸಿಕೆ ಪ್ರಕಾರ ನಡಿಗೆ, ವಾಕಿಂಗು. ವಾಕಿಂಗ್ ಆದರೆ ಏನಾಗುತ್ತೆ, ನಾವು ಎಲ್ಲಿದ್ದರೂ ಮಾಡ್ಬೋದು, ಯಾರ ಮನೇಲಿದ್ದರೂ ಮಾಡ್ಬೋದು ಅಲ್ವಾ? ಮನೆ ಮುಂದೆ, ರೋಡಲ್ಲಿ, ಟೆರೇಸ್ ಮೇಲೆ ಎಲ್ಲಿ ಬೇಕಾದರೂ ಮಾಡ್ಬೋದು. ಆದರೆ ನಾವೊಂದು ಯೋಗ, ಈ ಥರ ಜಿಮ್ಮು ಆ ಥರ ಏನಾದರೂ ಅಂದ್ಕೊಂಡ್ರೆ ನಾವು ನಮ್ಮನೇಲಿ ನಮ್ಮನೇಲಿದ್ದಾಗ ಅಷ್ಟೇ ಮಾಡಬೇಕಾಗತ್ತೆ, ಬೇರೆ ಕಡೆ ಇದ್ದಾಗ ಮಾಡೋಕ್ಕಾಗಲ್ಲ. ಹಾಗಾಗಿ ನನಗೆ ವಾಕಿಂಗ್ ಒಂದು ಬಿಟ್ಟರೆ ಬೇರೆ ಯಾವುದು ಅಡ್ಜಸ್ಟ್ ಆಗಲ್ಲ, ಹಿಂಗಾಗೋಗುತ್ತೆ. ನಿಜವಾಗ್ಲೂ ಒಂದು ಅರ್ಧ ಅವರ್ ಆದರೂ ಒಂದು ಅರ್ಧ ಅವರ್ ಆದರೂ ವಾಕ್ ಮಾಡಿ, ತುಂಬ ಅಂದರೆ ತುಂಬ ಒಳ್ಳೆಯದು. ಶನೇಶ್ವರ ದೇವಸ್ಥಾನ. ನಾನು ಬರೋದಿಲ್ಲೊಂದು ಪಾರ್ಕ್ ಇದೆ, ಪಾರ್ಕಿಗೆ ಬರ್ತೀನಿ ನಾನು. ನಮ್ಮ ಪಾರ್ಕ್ ಹೇಗಿದೆ ಅಂತ ಆಲ್ರೆಡಿ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಇವಾಗ ತೋರಿಸ್ತೀನಿ ನೋಡಿ. ತುಂಬ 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 ಅಂದರೆ ತುಂಬ ಚೆನ್ನಾಗಿದೆ ನಮ್ಮ ಪಾರ್ಕು. ಈ ಕಡೆ ಹೋದರೆ ಬಂಡಿ ಮಕ್ಕಳ ದೇವಸ್ಥಾನಕ್ಕೆ ಹೋಗುತ್ತೆ, ಈ ಕಡೆ ಹೋದರೆ ಶ್ರೀನಗರಕ್ಕೆಲ್ಲ ಹೋಗುತ್ತೆ ರೋಡು. ಇದೇ ನಮ್ಮ ಪಾರ್ಕು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪಾರ್ಕು. ನಮ್ಮ ನನ್ನ ನೆಚ್ಚಿನ ಪಾರ್ಕು, ನನ್ನ ಮುದ್ದಿನ ಪಾರ್ಕು. ನಾವು ಸಣ್ಣ ವಯಸ್ಸಲ್ಲಿರ್ಬೇಕಾದ್ರೆ ಇಲ್ಲಿ ಜಿಂಕೆಗಳಿರ್ತಾ ಇತ್ತು. ಜಿಂಕೆ ಪಾರ್ಕ್ ಅಂತ ಹೆಸರಿಟ್ಟಿದ್ದಾರೆ. ನಾನು ದಿನ ಒಂದೇ ಪಾರ್ಕಿಗೆ ಬರಲ್ಲ, ಆದಷ್ಟು ಈ ಪಾರ್ಕಿಗೆ ಬರೋದು. ಬೇರೆ ಬೇರೆ ಪಾರ್ಕಿಗೆ ಹೋಗ್ತೀನಿ ನೋಡಿ. ಅಲ್ಲಿ ಶಟಲ್ ಕಾಕ್ ಆಡ್ತಿರ್ತಾರೆ, ಇಲ್ಲಿ ಕೂತ್ಕೊಂಡು ಯೋಗ ಎಕ್ಸಸೈಸ್ ಮಾಡ್ತಿರ್ತಾರೆ ನೋಡಿ. ತುಂಬ ಮಿಸ್ ಮಾಡ್ಕೊಳ್ತೀನಿ ಪಾರ್ಕ್ನ, ನಮ್ಮ ಅಣ್ಣನ್ನ. ನಮ್ಮ ಅಣ್ಣನೇ ನೆನಪಾಗ್ತಾನೆ. ನಾನು ನಮ್ಮ ಅತ್ತಿಗೆ ಏನೇನೋ ಮಾತಾಡ್ಕೊಂಡು ಹೋಗ್ತಾಯಿದ್ರೆ ನಮ್ಮಣ್ಣ ಬೈತಿದ್ದ, ನಿಮ್ಗಳು ಮಾತೇ ಮುಗಿಯಲ್ವಾ ಅಂತ. ಹಾಗೆ ಮಿಸ್ you ಅತ್ತೆ, ಮಿಸ್ you ಅಣ್ಣ. ಇದು ನಮ್ಮ ಜಿಮ್ಮು, ದೊಡ್ಡದಿದೆ, ಅರ್ಧ ಇತ್ತು, ಇವಾಗ ಫುಲ್ ದೊಡ್ಡದು ಮಾಡಿದ್ದಾರೆ. ನಾನಿಲ್ಲಿ ಮಾಡ್ಬೇಕಾದ್ರೆ ಯಾರಾದರೂ ಯಾರಿಗಾದ್ರೂ ಒಂಚೂರು ವೀಡಿಯೋ ಮಾಡಿ ಅಂತೀನಿ. ನಮ್ಮ ಅಣ್ಣ ಇದ್ದಾಗ ನಮ್ಮ ಅಣ್ಣ ವೀಡಿಯೋ ಮಾಡ್ತಿದ್ದ, ನಾನು ನಮ್ಮಣ್ಣ ಎಲ್ಲ ಇಲ್ಲಿ ಕೂತ್ಕೊಳ್ತಾ ಇದ್ವಿ ಬೆಂಚ್ ಮೇಲೆ. ನೋಡಿ, ಇದು ನಮ್ಮ ಜಿಮ್ಮು. ಇಲ್ಲೊಂದು ಪುಟಾಣಿ ಟ್ರೈನ್ ಇತ್ತು. ಮೋಸ್ಟ್ಲಿ ಐದು ರೂಪಾಯಿನೋ ಹತ್ತು ರೂಪಾಯಿನೋ ತೊಗೊಂಡು ಇಡೀ ಪಾರ್ಕ್ಗೆ ಒಂದು ರೌಂಡ್ ಓಡಿಸ್ತಿದ್ರು. ಆದರೆ ಇವಾಗ ಆಯಿತು, ಒಂದು ಮೂರು ನಾಲ್ಕು ವರ್ಷ ಆಯಿತೋ ಏನೋ ಇದಾಗಿದೆ. ಇದು ರಂಜೆ ಹೂವು ಅಂತ ನಮ್ಮೂರ ಕಡೆ ಗೊತ್ತು, ಬಕುಳ ಅಂತಲೂ ಹೇಳ್ತಾರೆ. ಇವಾಗ ಸೀಸನ್ ಇಲ್ಲ, ಸೀಸನ್ ಇದ್ದಾಗ ತುಂಬ ಬಿದ್ದಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಯೋಗ ಮಂದಿರಕ್ಕೆ ದಾರಿ. ನಾನು ಹೇಳಿದ್ನಲ್ಲ, ನನಗೆ ಯೋಗ ಎಲ್ಲ ಇಲ್ಲಿದ್ದಾಗ ಅಷ್ಟೇ ಮಾಡೋಕ್ಕಾಗತ್ತೆ. ನಾನಂತೂ ಅಲೆಮಾರಿ ಸಂಚಾರಿ, ಇವತ್ತೊಂದು ಕಡೆ ಇದ್ದರೆ ನಾಳೆ ಒಂದು ಕಡೆ ಇರ್ತೀನಿ. ಅದಕ್ಕೋಸ್ಕರ ಏನು ಮಾಡ್ತೀನಿ, ಯೋಗ ಇಲ್ಲ ನೋಡಿ. ಬೆಂಗಳೂರು ಮಹಾನಗರ ಪಾಲಿಕೆ ಚಲನಚಿತ್ರ, ಟಿ ವಿ, ವಿಡಿಯೋ, ದೂರದರ್ಶನ ಮುಂತಾದ ಚಿತ್ರೀಕರಣ ನಿಷೇಧಿಸಲಾಗಿದೆ.
ಆಗಿದೆ. ಅಲ್ಲಿ ಪಾರ್ಟಿ ಹಾಲಿದೆ, ಅಲ್ಲಿ ಪಾರ್ಟಿಯಲ್ಲಿ ಸಣ್ಣ ಪುಟ್ಟ ಫಂಕ್ಷನ್ ಮಾಡ್ಬೋದು. ನೋಡಿ, ಆ ಕಡೆ ಕೆಂಪಮುದಿ ಕೆರೆ, ಅಲ್ಲಿ ಜನ ಓಡಾಡ್ತಿದ್ದಾರಲ್ಲ, ಆ ಕಡೆ ಕೆಂಪಮುದಿ ಕೆರೆ. ಅಲ್ಲಿ ಇದು ಹ್ಞೂ ಕೆಂಪಮುದಿ ಕೆರೆ ಇದೆ. ತುಂಬ ಹಳೇದು ಕೆಂಪಮುದಿ ಕೆರೆ ಅಂತ ತುಂಬ ಫೇಮಸ್ ಆಗಿರೋ ಕೆರೆ. ಇವಾಗ ತುಂಬ ಹಾಳು ಬಿದ್ದಿತ್ತದು, ಇವಾಗ ಚೆನ್ನಾಗಿ ಮಾಡಿದ್ದಾರೆ. ನೆಕ್ಸ್ಟ್ ಏನೋ ಬೋಟಿಂಗ್ ಎಲ್ಲ ಮಾಡ್ತಾರಂತೆ. ನೆಕ್ಸ್ಟ್ ವೀಡಿಯೋ ನೋಡಿ, ಇಲ್ಲಿ ಶೆಟ್ಲಕ್ಕೆ ಆಟಾಡ್ತಿದ್ದಾರೆ ಮಕ್ಕಳು. ನೆಕ್ಸ್ಟು ನಿಮ್ಗೆ ಯಾರಿಗಾದ್ರೂ ಕೆಂಪಮುದಿ ಕೆರೆದು ವೀಡಿಯೋ ಬೇಕು ಅನ್ಸಿದ್ರೆ ನನಗೆ ಕಮೆಂಟಲ್ಲಿ ಹೇಳಿ, ನಾನು ನಿಮಗೆ ಹೋಗ್ತೀನಿ ಅಲ್ಲಿಗೆ. ಅಲ್ಲೊಂದು ದಿವಸ ಹೋಗಿ ನಾನು ಇದು ಮಾಡ್ತೀನಿ, ವೀಡಿಯೋ ಮಾಡ್ತೀನಿ ಅಲ್ಲಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನಮ್ಮ ಕೆಂಪಮುದಿ ಕೆರೆ. ಅಲ್ಲೂ ಅಷ್ಟೇ ತುಂಬ ಜನ ವಾಕ್ ಮಾಡ್ತಿರ್ತಾರೆ. ಧರ್ಮವೀರ ಕೆಂಪೇಗೌಡರು, ನಾಡಪ್ರಭು ಶ್ರೀ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ, ಕಾವ್ಯನಾಮ ಕುವೆಂಪು. ನೋಡಿ, ತುಂಬ ಚೆನ್ನಾಗಿದೆ. ಬೆಂಗಳೂರಲ್ಲಿರೋರು ಶನಿವಾರ ಭಾನುವಾರ ನೀವು ಮಕ್ಕಳನ್ನ ಕರ್ಕೊಂಡು ಬರ್ಬೋದು. ನೋಡಿ, ಡೈನಾಸರಸ್ಸು ಫುಲ್ಲು ಒಂದು ರೌಂಡು ಒಂದು ಒಂಬೈನೂರು ಕಿಲೋ ಅಲ್ಲ, ಒಂದು ಸಾರಿ ನಂಗೆ ಹೇಳೋಕ್ಕೆ ಬರಲಿಲ್ಲ, ಒಂದು ಕಿಲೋಮೀಟ್ರಿಗೆ ಸ್ವಲ್ಪ ಕಡಿಮೆ, ಒಂದು ಕಿಲೋಮೀಟ್ರಿಗೆ ಸ್ವಲ್ಪ ಕಡಿಮೆ ಇರುತ್ತೆ. ಆ ಥರದ್ದು ನಾನು ಐದು ರೌಂಡ್ ಹೊಡಿತೀನಿ, ರೌಂಡ್ ಹೊಡಿತೀನಿ ನಮ್ಮದು ಆಡು ಭಾಷೆ. ಐದು ರೌಂಡು ನಡಿತೀನಿ. ನಮಗದು ಏನಾಗುತ್ತೆ ಅಂದರೆ ಆ ಥರ ಮಾತಾಡಿ ಮಾತಾಡಿ ಸ್ವಲ್ಪ ಬೇರೆ ಥರ ಮಾತಾಡೋದಕ್ಕೆ ಆಗಲ್ಲ. ಇಲ್ಲೇನೋ ಏನಂತ ಗೊತ್ತಿಲ್ಲ. ಇಲ್ಲೆಲ್ಲ ಕಾಗೆಗೆ ಚೌಚೌವೆಲ್ಲ ತಂದಾಕ್ತಾರೆ. ಇಲ್ಲೆಲ್ಲ ಫುಲ್ಲು ಬೆಟ್ಟ ಇತ್ತು, ಏಕ ಬೆಟ್ಟ ಇತ್ತು, ಬರೇ ಜಿಂಕೆಗಳೇ ಇತ್ತು. ನಾವು ಅವಾಗ ಜಿ ಭಯ, ನಮ್ಮನೆ ಆ ಕಡೆ ಸ್ಮಶಾನ, ಎಲ್ಲ ಭಯ ಪಡೋರು, ಹೋಗಬೇಡಿ ಹೋಗಬೇಡಿ ಅಂತ. ಆದರೂ ನಾವು ಕದ್ದಿ ಮುಚ್ಚಿ ಬರ್ತಿದ್ವು. ಇಲ್ಲಿ ಮೆಟ್ಲಿದೆ. ನಾನು ನಮ್ಮಣ್ಣ ಎರಡು ಸರಿ ಮೆಟ್ಲತ್ತಿ ಇಳಿತಾ ಇದ್ವು. ಹಿಂಗೆ ನೆನಪಾಗತ್ತೆ ಅಣ್ಣಂದು. ಈ ಮೆಟ್ಲತ್ಕೊಂಡು ಆ ಕಡೆ ಹೋದರೆ ಕೆಂಪಮುದಿ ಕೆರೆ.
ನೋಡಿ, ಇದು ಹಿಂದೂ ರುದ್ರಭೂಮಿ. ಯಾರೇ ಸತ್ತರು ಇಲ್ಲಿ ಸೌದೆಯಲ್ಲಿ ಸುಡೋದು. ಹಾಗಾಗಿ ಇಲ್ಲಿ ಜಾಸ್ತಿ ತುಂಬ ಈ ಕೊರೋನಾ ಟೈಮಲ್ಲಂತೂ ಇಲ್ಲೂ ಏನೋ ರಿಪೇರಿ ಮಾಡ್ತಾಯಿದ್ದಾರೆ. ಕೊರೋನಾ ಟೈಮಲ್ಲಿ ತುಂಬ ಲೈನ್ ಇರೋದು ನೋಡಿ, ನಾನು ನೋಡಲಿಲ್ಲ, ಟಿ ವಿಲೆಲ್ಲ ನೋಡಿ ತುಂಬ ಬೇಜಾರಾಗೋಗಿತ್ತು, ಜೀವನ ಇಷ್ಟೇನಾ ಅಂತ ಹೇಳಿ. ನೋಡಿದ್ರಲ್ಲ ಪಾರ್ಕ್ ಏನೋ ಮಾಡ್ತಿದ್ದಾರೆ ಗೊತ್ತಿಲ್ಲ. ಫುಲ್ ಆದಮೇಲೆ ಒಂದ್ಸರಿ ವೀಡಿಯೋ ಮಾಡಿ ತೋರಿಸ್ತೀನಿ. ಇದು ಇಲ್ಲಿ ಶೆಡ್ ಹಾಕಿದಾರಲ್ಲ ಆ ಸೈಡ್ದು ಹಿಂದೂ ರುದ್ರಭೂಮಿ. ಇಷ್ಟೇ, ಒಂದು ರೌಂಡ ಇನ್ನೊಂದು ಚೂರಾದರೆ ಒಂದು ರೌಂಡ್ ಆಗುತ್ತೆ. ನಾನು ನೆಕ್ಸ್ಟು ಮುಂದೆ ಏನು ಅಂತ ತೋರಿಸ್ತೀನಿ. ಇಲ್ಲೆಲ್ಲ ಒಳಗಡೆಯಿಂದ ಅಲ್ಲಿ ಹೆಣ್ಮಕ್ಳೆಲ್ಲ ಎಕ್ಸಸೈಸ್ ಮಾಡೋದು, ಯೋಗ ಮಾಡೋದು ಎಲ್ಲ ಮಾಡ್ತಿರ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನಮ್ಮ ಪಾರ್ಕು, ತುಂಬ ಇಷ್ಟ ನನಗೆ. ಇಲ್ಲಿಗೆ ಬಂದ್ರೇ ಏನೋ ಒಂದು ವೈಬ್ರೇಷನು ನೋಡಿ. ಇನ್ ಇದು ಮೇನ್ ರೋಡು, ಇನ್ನೇನು ಅಲ್ಲಿ ಟಚ್ಚಾದರೆ ಒಂದು ರೌಂಡ್ ಆಗುತ್ತೆ. ನಿಮ್ಮ ಹತ್ರ ಮಾತಾಡ್ಕೊಂಡೆಲ್ಲ ಒಂದು ರೌಂಡ್ ಆಯಿತು ನೋಡಿ. ಅಲ್ಲೆಲ್ಲ ಎಕ್ಸಸೈಸ್ ಮಾಡೋದು ಎಲ್ಲ ಮಾಡ್ತಿರ್ತಾರೆ. ಮತ್ತೆ ನಾನು ಸಿಗ್ತೀನಿ. ನಿಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟು ಫಾಸ್ಟಾಗಿ ವಾಕ್ ಮಾಡಿ. ನಾನು ಇವಾಗ ನಿಲ್ಲಿಸ್ಬಿಟ್ಟು ಬೇಗ ವಾಕ್ ಮಾಡ್ತೀನಿ. ನನಗೆ ಹಿಂಗೆ ನಡೆಯೋದಂದರೆ ಆಗಲ್ಲ, ಫಾಸ್ಟಾಗಿ ನಡೆದ್ರೆ ಕ್ಯಾಮ್ರಾ ಶೇಕ್ ಆಗುತ್ತೆ, ಅದಕ್ಕೋಸ್ಕರ. ನೋಡಿ ಇಲ್ಲಿ ಏನೇನು ಜಿಮ್ ಇದೆ ಎಲ್ಲ ಹತ್ತತ್ತು ನಿಮಿಷ ಮಾಡ್ತೀನಿ. ಒಂದು ಏನಿಲ್ಲ ಅಂದರೂ ಒಂದು ಮೂವತ್ತರಿಂದ ನಲ್ವತ್ತು ನಿಮಿಷ ಇದರಲ್ಲಿ ವರ್ಕ್ ಮಾಡ್ತೀನಿ. ಯಾರಾದರೂ ಗುರ್ತಿರೋರಿದ್ದರೆ ಒಂಚೂರು ವೀಡಿಯೋ ಮಾಡಿ ಅಂತೀನಿ. ಎಲ್ಲರ ಹತ್ರನೂ ವೀಡಿಯೋ ಮಾಡಿ ಅಂತ ಕೊಡೋದಕ್ಕೆ ಒಂಥರ ಆಗುತ್ತೆ. ಇವತ್ತು ಯಾರೂ ಗುರ್ತಿಲ್ ಗುರ್ತು ಇರಲಿಲ್ಲ, ಯಾರೋ ಒಬ್ರಿಗೆ ಒಂದು ನಿಮಿಷ ವೀಡಿಯೋ ಮಾಡಿ ಸರ್ ಅಂದೆ. ಆಯ್ತಮ್ಮ ಕೊಡಿ ಅಂತ ಹೇಳಿ ಮಾಡಿದ್ರು. ಎಲ್ಲ ಪಾರ್ಕಲ್ಲೂ ಜಿಮ್ ಇರುತ್ತೆ. ನಾವು ದುಡ್ಡೆಲ್ಲ ಕೊಟ್ಬಿಟ್ಟು ಜಿಮ್ಗೆ ಹೋಗಬೇಕು ಅಂತ ಏನೂ ಇಲ್ಲ. ಇಲ್ವಾ ಜಿಮ್ಮು ಬೇಡ, ಒನ್ ಅವರ್ ನೀವು ನಡೆದ್ರೆ ಸಾಕು. ನೋಡಿ ನನಗೆ ಎಷ್ಟು ಬೆವರು ಬರ್ತಿದೆ. ಆಮೇಲೆ ತುಂಬ ದಿನ ಆಗೋಗಿತ್ತು ನಾನು ಬಿಟ್ಟು, ಆಗಲೇ ಒಂದು ಮೂರು ತಿಂಗಳು ಆಗೋಗಿತ್ತೇನೋ.
ಆಗಿರ್ಬೋದು ಮೂರು ತಿಂಗಳು. ನಮ್ಮ ಕೃಷ್ಣನ್ಗೆ ಹುಷಾರಿಲ್ಲ ಅಂತೇಳಿ ಅದು ಇದು ಕಾರಣ, ಆಮೇಲೆ ಮಳೆ ಅಂತ. ಇನ್ನು ಇವತ್ತಿಂದ ಶುರು ಮಾಡಲೇಬೇಕು ಅಂತಿದ್ದೀನಿ. ತುಂಬ ಕಡಿಮೆ ಆಗಿದ್ದೀನಿ ವೆಯ್ಟು, ಎಷ್ಟಾಗಿದ್ದೀನಿ ಅಂತ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಂದಾಜು ಗೆಸ್ ಮಾಡಿ ನಾನು ಎಷ್ಟು ಆಗಿರ್ತೀನಿ ಅಂತ ಗೆಸ್ ಮಾಡಿ ಆಯಿತಾ. ತುಂಬ ಬೆವರು ಬರ್ತಾ ಇದೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ಎಷ್ಟು ಸಣ್ಣ ಆಗಿದ್ದೀನಿ ಮತ್ತು ನಂದು ಹೊಟ್ಟೆ ಇಂಚಸ್ ಎಷ್ಟು ಲಾಸ್ ಆಗಿದೆ ಅಂತ ತೋರಿಸ್ತೀನಿ. ಇದು ಅದೇ ಹೇಳಿದ್ನಲ್ಲ, ಒನ್ ಅವರ್ ನಿಮಗೆ ನೀವು ಕೇಳ್ಬೋದು, ನಮಗೆ ಮಕ್ಳಿಗೆ ಅಡುಗೆ ಮಾಡಬೇಕು, ಗಂಡನ ಆಫೀಸಿಗೆ ಕಳಿಸ್ಬೇಕು, ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು, ನಾವು ಯಾವಾಗ ಮಾಡೋಕ್ಕೆ ಸಾಧ್ಯ ಅಂತ ಕೇಳ್ಬೋದು. ನಾನು ಹೇಳ್ತೀನಿ ನಿಮ್ಗಂತ ಅರ್ಧ ಗಂಟೆ, ನೀವು ಆರು ಗಂಟೆಗೆ ಎದ್ದೇಳ್ತೀನಿ ಅಂತಂದರೆ ಐದೂವರೆಗೆ ಎದ್ದೇಳಿ, ಅರ್ಧ ಗಂಟೆ ವಾಕ್ ಮಾಡಿ. ನಿಮ್ಮ ಮನೆ ಮುಂದೆ ರೋಡ್ ಇದ್ದೇ ಇರುತ್ತೆ, ಆ ರೋಡಲ್ಲಿ ಮಾಡಿ. ಮನೆ ಮೇಲೆ ಟೆರೆಸ್ ಇದ್ದರೆ ಟೆರೆಸಲ್ಲಿ ಮಾಡಿ. ಒಬ್ರೊಬ್ರ ಮನೆ ತುಂಬ ದೊಡ್ಡದಿರುತ್ತೆ, ಮನೇಲೇ ಮಾಡ್ಬೋದು. ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೆ ಆ ಥರ ಮಾಡಿ. ಆರು ಗಂಟೆಗೆ ಎದ್ದೇಳ್ತಾ ಇದ್ದವರು ಐದೂವರೆಗೆ ಎದ್ದೇಳಿ, ಐದೂವರೆಗೆ ಎದ್ದೇಳ್ತಾ ಇದ್ದವರು ಐದು ಗಂಟೆಗೆ ಎದ್ದೇಳಿ. ಅರ್ಧ ಗಂಟೆ ನಿಮ್ಗಂತ. ನನಗೂ ಅಷ್ಟೇ, ಇವಾಗ ಎಷ್ಟು ಬೀಸಬೇಕು, ಪ್ಯಾಕಿಂಗ್ ಮಾಡಬೇಕು, ತುಂಬ ಅಂದರೆ ತುಂಬ ಕೆಲಸ ಇದೆ. ಇದಕ್ಕೆ ಅಂದ್ಕೊಂಡೆ ನಾನು, ಅಯ್ಯೋ ಹೋಗು, ರಾತ್ರಿ ಮಲ್ಕೊಳ್ಳೋದು ನಾನು ಎರಡು ಗಂಟೆ ಆಗುತ್ತೆ. ವೀಡಿಯೋ ಎಡಿಟಿಂಗ್ ಮಾಡಿ ವೀಡಿಯೋಗೆಲ್ಲ ಕಮೆಂಟ್ಗೆ ಉತ್ತರ ಕೊಟ್ಟು ಎಲ್ಲ ಮಲ್ಕೊಳ್ಳೋದು. ಬಿಡು, ಬೇಡ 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 ಅಂದ್ಕೊಂಡು ಸುಮ್ಮನೆ ಇದ್ದೆ. ಏನಂದರೆ ನಾವು ಸಣ್ಣ ಆಗಿದ್ರೂ ಆರೋಗ್ಯವಾಗಿರಬೇಕು. ಒಂದು ಏನಾದರೂ ಒಂದು ನಮಗೆ ವ್ಯಾಯಾಮ ಇರಬೇಕು. ಅದಕ್ಕೋಸ್ಕರ ಶುರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಹ್ಞೂ ಬರ್ತಾ ಇರಲಿಲ್ಲ, ಅಣ್ಣ ಇರಲಿ, ಎಲ್ಲ ಗುರ್ತಿರೋರು, ನಮ್ಮ ಅತ್ತಿಗೆ ಫ್ರೆಂಡ್ ಅವರು, ನನ್ನ ಫ್ರೆಂಡಲ್ಲ, ನಮ್ಮ ಅತ್ತಿಗೆ ಫ್ರೆಂಡು. ನೋಡಿ, ಈ ಥರ ಬೆವರು ಬರೋ ಥರ ನಾವೇನಾದರೂ ಒಂದು ಮಾಡ್ತು ಅಂದರೆ ಆರೋಗ್ಯವಾಗಿರ್ಬೋದು. ಸಣ್ಣ ಇರೋರು ವಾಕ್ ಮಾಡಿ, ತುಂಬ ಸಣ್ಣ ಇರೋರು ವಾಕ್ ಮಾಡ್ತಿರ್ತಾರೆ, ಅವ್ರನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ. ತುಂಬ ಸಣ್ಣ ಇರೋರು ವಾಕ್ ಮಾಡ್ತಾರೆ, ಯಾಕೆ ಆರೋಗ್ಯವಾಗಿರಬೇಕು ಅಂತ ಅಷ್ಟೇ. ನೋಡಿ, ಸ್ವಲ್ಪ ಬೆಳಕಾಯಿತು. ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಅವ್ರು ಹುಟ್ಟಿದ ಯಾವಾಗ, ಸತ್ತಿದ್ದು ಯಾವಾಗ, ಅವ್ರಿಗೇನೇನು ಪ್ರಶಸ್ತಿ ಬಂದಿದೆ, ಅವ್ರು ಯಾವ್ಯಾವ ಫಿಲಮ್ಗೆ ಪ್ರಶಸ್ತಿ ಬಂದಿದೆ, ಪ್ರತಿಯೊಂದು ಸುತ್ತ ಇದೆ ಇದು. ನೋಡಿ, ಇಲ್ಲಿ ಬಂದು ಒಂದು ಇಪ್ಪತ್ತು ನಿಮಿಷ, ಕಾಲು ಗಂಟೆ ಇಪ್ಪತ್ತು ನಿಮಿಷ ಕೂತ್ಕೊಳ್ತೀನಿ. ಇವಾಗ ಎಂಟು ಗಂಟೆ, ಎಂಟು ಗಂಟೆಯಿಂದ ಒಂದು ಇಪ್ಪತ್ತು ನಿಮಿಷ ಕೂತ್ಕೊಳ್ತೀನಿ. ತುಂಬ ಗಿಡ ಮರ ಪಕ್ಷಿಗಳನ್ನೆಲ್ಲ ಆರಾಮಾಗಿ ನೋಡ್ಕೊಂಡು ಯಾವ ಯಾವುದ್ರ ಬಗ್ಗೆನೂ ಯೋಚನೆ ಮಾಡಲ್ಲ. ಆಕಾಶ, ಗಿಡ ಮರ, ಪಕ್ಷಿ, ಆ ಪಕ್ಷಿ ಹೆಂಗೋ ಹಾರಾಡ್ತಿದೆ ಏನು ಅಂತ ಅದನ್ನೆಲ್ಲ ನೋಡ್ಕೊಂಡು ಕೂತ್ಕೊಂಡ್ಬಿಡ್ತೀನಿ. ಆಮೇಲೆ ಹೋಗ್ತೀನಿ. ಇಷ್ಟು ನಂದು ಬೆಳಗ್ಗೆ ವಾಕಿಂಗ್ ಆಗುತ್ತೆ. ದಯವಿಟ್ಟು ವಾಕ್ ಮಾಡಿ, ವಾಕ್ ಮಾಡಿ, ಯೋಗ ಮಾಡಿ. ನಿಮ್ಗೇನು ಅನುಕೂಲ ಅದು. ನನಗೆ ಹೇಳಿದ್ನಲ್ಲ, ನನಗೆ ವಾಕ್ ಇಷ್ಟ. ನಿಮ್ಗೇನು ಅನುಕೂಲ ಅದನ್ನು ಮಾಡಿ. ತುಂಬ ವಯಸ್ಸಾಗಿರೋರೆಲ್ಲ ಬರ್ತಾರೆ, ತುಂಬ ಯಾಕೆ ಆರೋಗ್ಯವಾಗಿರಬೇಕು ಅಂತ ಹೇಳಿ ಅಲ್ವಾ. ಏನೇ ತಿಂದರು ಏನೇ ಮಾಡಿದ್ರು ನಾವು ಫುಡ್ಡು ಎಂಬತ್ತು ಪರ್ಸೆಂಟ್ ಕಂಟ್ರೋಲ್ ಮಾಡಬೇಕು, ಇಪ್ಪತ್ತು ಪರ್ಸೆಂಟು ನಾವು ಎಕ್ಸಸೈಜು, ಯೋಗ ಏನದು ನಾನು ಹೇಳಿದ್ನಲ್ಲ ಏನಾದರೂ ಒಂದು ಅದು ಮಾಡಿದ್ರೇ ನಾವು ಆರೋಗ್ಯವಾಗಿ ಸಣ್ಣ ಆಗಿರೋದು, ಆ್ಯಕ್ಟಿವ್ ಆಗಿರೋದು. ನನಗೆ ತುಂಬ ಜನ ಕೇಳ್ತೀರ, ಏನು ಇಷ್ಟೊಂದು ಆ್ಯಕ್ಟಿವ್ ಆಗಿರ್ತೀರಲ್ಲ ಹೇಗೆ ಅಂತ. ಇದೇ ಕಾರಣ ಪ್ರತಿಯೊಂದು ನಾನು ನಂದು ಏನಿದೆಯೋ ಜೀವನದಲ್ಲಿ ಅಳ್ ಅಳವಡಿಸ್ಕೊಳ್ತೀನಿ. ನಾಳೆ ಹೆಂಗೆ ಏನು ಅಂತ ಗೊತ್ತಿಲ್ಲ ಅಲ್ವಾ. ನಾನು ಪ್ರತಿಯೊಂದಕ್ಕೂ ಟೈಮ್ ಕೊಡ್ತೀನಿ. ಒಂದು ವಾಕ್ ಆಗಲಿ, ಒಂದು ತಿನ್ನೋದಾಗಲಿ, ಒಂದು ಜ್ಯೂಸ್ ಕುಡಿಯೋದಾಗಲಿ. ದಿನ ನಾನು ಎ ಬಿ ಸಿ ಜ್ಯೂಸ್ ಕುಡಿತೀನಿ. ಎ ಬಿ ಸಿ ಜ್ಯೂಸ್ ಗೊತ್ತು ನಿಮಗೆಲ್ಲ, ದಿನ ಎ ಬಿ ಸಿ ಜ್ಯೂಸ್ ಕುಡಿತೀನಿ. ಎಲ್ಲೋ ಒಂದು ದಿವಸ ಮಿಸ್ ಆಗ್ಬೋದು ಅಷ್ಟೇ ಹೊರತು ದಿನ ಕುಡಿತೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ಯಾವುದಾದ್ರೂ ಹತ್ರ ಇರೋ ಪಾರ್ಕಿಗೆ ಹೋಗಿ ಒಂದೇ ಒಂದು ರೌಂಡ್ ಹಾಕಿ, ನಿಜವಾಗ್ಲೂ ಅಲ್ಲಿಂದ ವಾತಾವರಣ ಅದೆಲ್ಲ ನಿಮ್ಗೆ ಎಷ್ಟು ಮನ್ಸಿಗೆ ಸಮಾಧಾನ ಕೊಡುತ್ತೆ ಗೊತ್ತಾ. ಒಂದು ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ. ಇವಾಗ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಮನೆಗೆ ಹೋದ್ಮೇಲೆ ಒಂದು ಲೋಟ ಗ್ರೀನ್ ಟೀ ಮಾಡ್ಕೊಂಡು ಕುಡಿತೀನಿ. ಗ್ರೀನ್ ಟೀ ಆದಮೇಲೆ ಫ್ರೆಶ್ ಅಪ್, ಸ್ನಾನ, ದೇವಸ್ಥಾನ ಆಗತ್ತೆ. ಆಮೇಲೆ ನನ್ನ ಕೆಲಸ. ಆದರೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಯಾಕಂದರೆ ವೀಡಿಯೋ ಮಾಡ್ತಾ ಕೂತ್ಕೊಂಡ್ರೆ ಏನಾಗುತ್ತೆ ಅಂತ ಅಂದರೆ ಟೈಮ್ ಸಾಕಾಗಲ್ಲ. ಕೆಲಸ ಮಾಡ್ತಾ ಮಾಡ್ತಾ ವೀಡಿಯೋ ಮಾಡೋದಕ್ಕೆ ಅದೇ ಒಂದು ವೀಡಿಯೋ ಕಡೆಯೇ ಗಮನ ಕೊಡಬೇಕಾಗತ್ತೆ. ಆಮೇಲೆ ತುಂಬ ಜನ ಕೇಳ್ತೀರಾ, ನೀವು ಅಷ್ಟು ಜನದ ಮಧ್ಯನೂ ವೀಡಿಯೋ ಮಾಡ್ತೀರಾ, ನಿಮಗೇನು ಅನಿಸಲ್ವಾ ಅಂತಾರೆ. ಇದು ನನ್ನ ಕೆಲಸ, ಕಾಯಕವೇ ಕೆಲ್ ಕೈಲಾಸ. ನನಗಿದ್ರಲ್ಲಿ ಊಟ ಮಾಡ್ತಾಯಿದ್ದೀನಿ, ನಾನು ಇದರಲ್ಲಿ ಎಲ್ಲೋ ಒಂದೊಂದು ಕಡೆ ನಾನು ವಾಯ್ಸ್ ಆಮೇಲೆ ಕೊಡ್ತೀನಿ, ಇಲ್ದಿರೆ ಅಲ್ಲಲ್ಲೇ ಮಾತಾಡ್ಬಿಡೋದು. ಯಾಕೆಂದರೆ ಯಾಕೆ ಅವಾಗ ವಾಯ್ಸ್ ಕೊಡಲ್ಲ ಅಂದರೆ ಅಲ್ಲೇನೋ ಒಂದು ಸಾಂಗ್ ಹಾಕಿರ್ತಾರೆ, ನಮಗೆ ಸಾಂಗೆಲ್ಲ ಹಾಕಿದ್ರೆ ನಮಗೆ ಕಾಪಿರೈಟ್ ಬರುತ್ತೆ, ಕಾಪಿರೈಟು ಕಾಪಿ ಸ್ಟ್ರೈಕು ಅದೆಲ್ಲ ಬರುತ್ತೆ. ಅದಕ್ಕೋಸ್ಕರ ನಾನು ಅದೊಂದು ಚೂರು ನೋಡ್ಕೊಳ್ತೀನಿ, ಬಿಟ್ಟರೆ ಬೇರೆ ಏನಿಲ್ಲ. ನಾನು ಅಲ್ಲಲ್ಲೇ ವಾಯ್ಸ್ ಕೊಡೋದು. ತುಂಬ ಜನ ಹೇಳ್ತಾರೆ, ಒಬ್ಬರಿದ್ದಾರೆ ಬಸಮ್ಮ ಅಂತ, ಗೌಡ್ರು ಹುಡುಗಿ ಕನ್ನಡ ವ್ಲಾಗು, ಅಮ್ಮ ಹೊರ್ ಹೊರ್ಗಡೆ ಹೋಗಿ ಒಂದು ವೀಡಿಯೋ ಮಾಡೋಕ್ಕೆ ನಮಗೆ ಮುಜುಗರ ಆಗ್ತಾಯಿತ್ತು, ಅವ್ರ ಮುಂದೆ ಎಲ್ಲ ಮೊಬೈಲ್ ಎತ್ಕೊಳ್ಳೋಕೆ, ಇವಾಗ ನಿಮ್ಮನ್ನು ನೋಡಿ ನಾವು ಕಲ್ತಿದ್ದೀವಮ್ಮ ಅಂತ ಹೇಳ್ತಾರೆ. ಯಾವುದಕ್ಕೂ ಮುಜುಗರ ಪಡಬೇಡಿ, ನಾವೇನು ಅವ್ರ ಹತ್ರ ದುಡ್ಡು ಕೇಳ್ತಿಲ್ಲ, ಏನೂ ಕೇಳ್ತಿಲ್ಲ, ನಮ್ಮ ಕೆಲಸ ನಾವು ಮಾಡ್ತಾಯಿದ್ದೀವಿ ಅಲ್ವಾ. ನಮ್ಮ ಕೆಲಸನ ನಾವು ಖುಷಿಯಿಂದ ಮಾಡೋಣ. ಅವ್ರವ್ರ ಕೆಲಸ ಇವಾಗ ಲ್ಯಾಪ್ಟಾಪ್ ಇಟ್ಕೊಂಡು ಎಲ್ಲೆಲ್ಲೋ ಕೂತ್ಕೊಂಡು ಈ I T ಕಂಪ್ನಿಯವರು ಕೆಲಸ ಮಾಡ್ತಿರ್ತಾರೆ, ಅವ್ರ ಕೆಲಸ ಅದು. ಯಾವುದೇ ಆಗಲಿ ಅವ್ರವ್ರ ಕೆಲಸಕ್ಕೆ ಬೆಲೆ ಇದ್ದೇ ಇರುತ್ತೆ, ಗೌರವ ಕೊಡಬೇಕು. ಇವಾಗ ನಾವು ಯೂಟ್ಯೂಬ್ ಮಾಡ್ತಾಯಿದ್ದೀವಿ ಅಂದರೆ ನಮ್ಮ ಕೆಲಸ ಅದು, ಯಾಕಂದರೆ ನಾನು ಅದರಲ್ಲಿ ಊಟ ಮಾಡ್ತಾಯಿದ್ದೀನಿ ನಾನು ಅಲ್ವಾ. ನಮ್ಮ ಕೆಲ್ಸಕ್ಕೆ ನಾವು ಗೌರವ ಕೊಡಬೇಕು. ಯಾವುದೇ ಆಗಲಿ ಅವ್ರವ್ರ ಕೆಲಸ ಅವ್ರವ್ರ ಗೌರವ. ಫಸ್ಟು ನಮ್ಮ ನಾವು ಮಾಡ್ತಿರೋ ಕೆಲಸಕ್ಕೆ ಪ್ರೀತಿ ಮಾಡಿ ಗೌರವ ಕೊಟ್ಟರೆ ನಿಜವಾಗ್ಲೂ ಅದು ನಮ್ಮನ್ನು ಕಾಪಾಡುತ್ತೆ. ಇದು ನನ್ನ ಯೂಟ್ಯೂಬಿಗೆ ಬಂದಮೇಲೆ ನನಗೆ ಅನಿಸಿರೋ ಪ್ರಕಾರ ಇದು ನಿಜನಾ ಹೌದಾ ಅಲ್ವಾ ಅಂತ ಹೇಳಿ ನಾನು ಇನ್ನೊಂದು ಸ್ವಲ್ಪ ಹೊತ್ತು ಆರಾಮಾಗಿ ಕೂತ್ಕೊಂಡು ನಾನು ಮನೆಗೆ ಹೋಗ್ತೀನಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ, ಏರೋಪ್ಲೇನ್ಗಳು ಹೋಗ್ತಾ ಇರುತ್ತೆ, ಆ ಏರೋಪ್ಲೇನೇ ನೋಡ್ತೀನಿ. ನೋಡಿ ಅಲ್ಲಿ ಹಕ್ಕಿ ಹಾರಾಡ್ತಾ ಇದೆ, ಆ ಹಕ್ಕಿನ ನೋಡೋದು ನಮ್ಗೆ ಯಾಕಪ್ಪ ರೆಕ್ಕೆ ಇಲ್ಲ ಅಂತ. ಈ ಥರ ನಂದು ಮೈಂಡ್ ಸೆಟ್ಟು. ಮೋಡ ಬೇರೆ ಇದೆ. ಮತ್ತೆ ನಾನು ಸಿಗ್ತೀನಿ.
ನೋಡಿ ಪಾರಿವಾಳಗಳೆಲ್ಲ ಎಷ್ಟು ಹಾರಾಡ್ತು. ಹಂಗೆ ಅದನ್ನೆಲ್ಲ ನೋಡ್ಕೊಂಡು ಆರಾಮಾಗಿ ಕೂತ್ಕೊಂಡ್ಬಿಡ್ತೀನಿ ಸ್ವಲ್ಪ ಹೊತ್ತು. ಇವತ್ತು ಮಾತ್ರ ನಾನು ಈ ಪಾರ್ಕಿಗೆ ಬಂದಿದ್ದು. ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಅವರು ಟೂ ವೀಲರ್ ತೊಗೊಂಡು ಬರ್ತಾರೆ. ನನ್ನ ಹತ್ರ ಟೂ ವೀಲರು ಇಲ್ಲ, ನಂಗೆ ಓಡ್ಸೋಕ್ಕೂ ಬರಲ್ಲ. ಅವ್ರು ಯಾರಾದರೂ ಬಂದಾಗ ನಾನು ಇವತ್ತು ಯಾರಿಗೂ ಕಾಲ್ ಮಾಡಲಿಲ್ಲ. ನಿನ್ನೆನೇ ರಾತ್ರಿ ನಾವು ಮಾತಾಡ್ಕೊಂಬಿಡ್ತೀವಿ. ಎಲ್ಲರೂ ಸೇರಿಕೊಂಡು ಲಾಲ್ಬಾಗು, ಈ ಕುಮಾರ ಗಾಂಧಿ ಬಜಾರಿಂದ ಮುಂದೆ ಹೋದ್ರೆ ಒಂದು ದೊಡ್ಡ ಪಾರ್ಕ್ ಇದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ ಪಾರ್ಕ್ ಆಗಲಿ, ಗಿರಿನಗರ ಎಲ್ಲಂದ್ರಲ್ಲಿ ಹೋಗ್ತೀವಿ. ಕಬ್ಬನ್ ಪಾರ್ಕು ಎಲ್ಲ ಕಡೆನೂ ಹೋಗ್ತೀವಿ. ನಾನು ಒಬ್ಬಳೇ ಬಂದರೆ ಈ ಪಾರ್ಕಿಗೆ ಬರ್ತೀನಿ. ಅವರೆಲ್ಲ ಬಂದರೆ ನಾವು ಅವಳ ಗಾಡೀಲಿ, ಅವಳು ಬರ್ತಾಳೆ, ಅವಳ ಗಾಡೀಲಿ ನಾವು ಲಾಲ್ಬಾಗು, ಕಬ್ಬನ್ ಪಾರ್ಕು ಆ ಥರ ಹೋಗೋದು. ಆದರೂ ಎಲ್ಲೋದ್ರೂ ನನಗೆ ನಮ್ಮ ಪಾರ್ಕು ಅನ್ನೋದು ವೈಬ್ರೇಷನ್ ಗಡ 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 ಅನ್ನುತ್ತೆ. ಪಾರ್ಕ್ ಹತ್ರನೇ ಅಣ್ಣ ಬಂದ. ಅಣ್ಣ ಎಲ್ಲೋ ಡ್ಯೂಟಿಗೆ ಹೋಗ್ತಾ ಇದ್ನಂತೆ, ಅದಕ್ಕೆ ತಿಂಡಿ ಕೊಟ್ಟು ಕಳಿಸಿದ್ಲು. ನೋಡಿ ಪಪ್ಪಾಯ ಚೆನ್ನಾಗಿದೆ, ನಾಟಿ ಪಪ್ಪಾಯ ತಗೊಳ್ಳೋಣ. ಆಮೇಲೆ ಅದಕ್ಕೆ ಏನೋ ತಿಂಡಿ ಗೊತ್ತಿಲ್ಲ, ಏನೋ ಕೊಟ್ಟು ಕಳಿಸಿದ್ಲು.
ಕೆ ಜಿ ಒಂದೂವರೆ ಕೆ ಜಿ ಐವತ್ತು, ಮೂರು ಕೆ ಜಿ ನೂರು.
ಒಂದೂವರೆ ಕೆ ಜಿ ಐವತ್ತು ರೂಪಾಯಿ ಪಪ್ಪಾಯ ತಗೊಂಡೆ. ನಮ್ಮ ಅತ್ತಿಗೆ ತಿಂಡಿ ಕೊಟ್ಟು ಕಳಿಸಿದ್ಲು, ಏನಂತ ಗೊತ್ತಿಲ್ಲ ನನಗೆ. ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ನಾನು ಹೋಗುವಾಗ ದೇವಸ್ಥಾನ ಬಾಗ್ಲಾಗ್ಬಿಟ್ಟು ತೆಗ್ದಿದ್ದಾರೆ. ಮನೆಗೆ ಹೋದ್ಮೇಲೆ ಮತ್ತೆ ಸಿಗ್ತೀನಿ. ಮನೆಗೆ ಬಂದೆ. ನಮ್ಮ ಅತ್ತಿಗೆ ಏನು ಕಳಿಸಿದಾಳೆ ಅಂತ ಗೊತ್ತಿಲ್ಲ, ತೋರಿಸ್ತೀನಿ. ಬೆಳಗ್ಗೆ ಕುಡಿದ್ಬಿಟ್ಟು ಹೋಗಿತ್ತು. ನಮ್ಮಣ್ಣ ಏನಾದರೂ ಈ ಕಡೆ ಕೆಲಸ ಇದ್ದರೆ, ಮೊದಲು ನಮ್ಮ ಮನೆ ಹತ್ರ ಇದ್ರಲ್ವಾ, ಆವಾಗ ಅಲ್ಲಿಗೆ ಕರೆಯೋಳು, ಇಲ್ಲೇ ಬನ್ನಿ ತಿಂಡಿಗೆ ಅಂತ. ಈಗ ವಾವ್, ಅರ್ಶಿನದ ಎಲೆ ಕಡುಬು ಮಾಡಿದ್ದಾಳೆ, ಬಿಸಿ ಇದೆ. ಅರ್ಶಿನದ ಎಲೆ ಕಡುಬು ತುಂಬ ಚೆನ್ನಾಗಿರುತ್ತೆ. ಅರ್ಶಿನದ ಎಲೆ ಬರುತ್ತಲ್ಲ, ಅದರಲ್ಲಿ ಅಕ್ಕಿ ರುಬ್ಬಿ ಒಳಗಡೆ ಹೂರ್ಣ ಇಟ್ಟು ಬೇಯಿಸೋದು. ತುಂಬ ನನಗೆ ತುಂಬ ಅಂದರೆ ತುಂಬ ಪಂಚಪ್ರಾಣ ನನಗೆ. Thank you ಅದಕ್ಕೆ ಕೊಟ್ಟು ಕಳಿಸಿದ್ದಾಳೆ. ನಾನು ಪಪ್ಪಾಯ ತೊಗೊಂಡು ಬಂದೆ. ಇವತ್ತು ಫುಲ್ಲು ನಂದು ಫ್ರೂಟ್ ಡಯೆಟ್ಟು, ಫ್ರೂಟು ಲಿಕ್ವಿಡು. ಅದಕ್ಕೋಸ್ಕರ ಐವತ್ತು ರೂಪಾಯಿಗೆ ಮೂರು ಕೆ ಜಿ ಹೇಳಿದ್ರು. ನಾಟಿ ಪಪ್ಪಾಯ ತುಂಬ ಚೆನ್ನಾಗಿರುತ್ತೆ, ತೊಗೊಂಡು ಬಂದೆ. ಇವತ್ತೆಲ್ಲ ಇದೇನೆ. ಇದು ತಿನ್ನಬಾರ್ದು, ಏನು ತಿನ್ನಬಾರ್ದು ಅಂತಿದ್ದೆ. ನಮ್ಮ ಅತ್ತಿಗೆ ಕೊಟ್ಟು ಕಳಿಸೋರು ಇಷ್ಟವಾಗಿದ್ದು ಮಾತ್ರ ಬಿಡಲ್ಲ. ಇದನ್ನು ಇದು ಇಷ್ಟೇ ನನಗೆ ಇವತ್ತಿಂದ ಊಟ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಲ್ಲ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.